Hi, good evening. ಇವತ್ತು ಡೆಲ್ಲಿಯಿಂದ ಅಥವಾ ನಾರ್ತ್ ಇಂಡಿಯಾಯಿಂದ ಕರುವ ತರುವಂತಹ ಕಾರ್ಗಳು ನಿಜವಾಗ್ಲೂ ವರ್ತ್ ಇದೆಯಾ? ಇಲ್ಲಿ ತಂದು ರೀ ರಿಜಿಸ್ಟ್ರೇಷನ್ ಮಾಡಿಸಿ ಅದನ್ನು ಉಪಯೋಗಿಸೋದ್ರಿಂದ ನಮ್ಗೆ ನಿಜವಾಗ್ಲೂ ವರ್ಕೌಟ್ ಆಗುತ್ತಾ? ಇದರಿಂದ ಬರುವಂತಹ ಪ್ರೋಸ್ ಮತ್ತು ಕಾನ್ಸ್ ಎಲ್ಲನೂ ಕೂಡ ಇವತ್ತು ಚರ್ಚೆ ಮಾಡೋಣ. ಆ, ನನ್ನ ಅನುಭವಗಳಲ್ಲಿ ನಾನು ಸೊ ಸಾಕಷ್ಟು ವೆಹಿಕಲ್ಗಳಲ್ಲಿ ತಂದಿದ್ದೀನಿ. ನನ್ನ ಅನುಭವಗಳಲ್ಲಿ ನನಗಾದಂತಹ ಒಳ್ಳೆಯದು ಪ್ಲಸ್ ಕೆಟ್ಟದ್ದು ಎರಡನ್ನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋ ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ರಿವ್ಯೂಸ್ಗಳ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡುವಂಥದ್ದಿದೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಶೇರ್ ಕೂಡ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಹೇಳೋದು ಅಂತ ಹೇಳಿದ್ರೆ, ಡೆಲ್ಲಿಯಿಂದ ಅಥವಾ ಏನು ಎನ್ ಸಿ ಆರ್ ಅಂತ ನಾವು ಕ್ಯಾಟಗರೈಸ್ ಮಾಡ್ತೀವೋ, ಹರಿಯಾಣ, ಡೆಲ್ಲಿ, ಯು ಪಿ, ಪಿ ಬಿ ಆಗಿರಬಹುದು ಅಥವಾ ಉತ್ತರಾಂಚಲ ಆಗಿರಬಹುದು, ಇಲ್ಲಿ ಕಮ್ಮಿ ಇದೆ ನಿಜ. ಹಾಗೆ ಡಬ್ಲ್ಯೂ ಬಿ ಅಂದರೆ ವೆಸ್ಟ್ ಬೆಂಗಾಲಲ್ಲಿ ಕೂಡ ಕಡಿಮೆ ಇದೆ. ಬಟ್ ವೆಸ್ಟ್ ಬೆಂಗಾಲ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ. ಇವತ್ತು ನಾನು ಮೇಯ್ನ್ ಮಾತಾಡ್ಬೇಕಾದ್ರೆ ಡೆಲ್ಲಿ ಬಗ್ಗೆ. ಡೆಲ್ಲಿಯಿಂದ ಕಾರ್ ತರುವಂಥದ್ದು ನಿಜವಾಗ್ಲೂ ನಿಮಗೆ ಲಾಭನ ನಷ್ಟನ ಅಂತ ಹೇಳಿದ್ರೆ, ನನ್ನ ಪರ್ಸ್ನಲ್ ಸಜೆಷನಲ್ಲಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಿಮಗೆ ಸೆವೆನ್ ಸೀಟರ್ ಅಥವಾ ಫೈವ್ ಸೀಟರಲ್ಲಿ ದೊಡ್ಡ ವೆಹಿಕಲ್, ಡೀಸೆಲ್ ವೆಹಿಕಲ್ ನಿಮಗೆ ಒಂದು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ನೀವು ಸೇವ್ ಮಾಡ್ತೀನಿ ಅಂತ ಅನಿಸಿದ್ರೆ ಖಂಡಿತ ನೀವು ಹೋಗಿ ತರಬಹುದು. ನಿಜವಾಗ್ಲೂ ಅದ್ರಲ್ಲಿ ಪ್ರಾಫಿಟ್ ಖಂಡಿತ ಇದೆ, ನಿಜವಾಗ್ಲೂ ಇದೆ. ಬಟ್ ನೀವು ಸೆಡಾನ್ ವೆಹಿಕಲ್ ತೊಗೊಳ್ತೀನಿ, ಇಲ್ಲ ಹ್ಯಾಚ್ ಬ್ಯಾಕ್ ತೊಗೊಳ್ತೀನಿ, ಇಲ್ಲ ಪೆಟ್ರೋಲ್ ವೆಹಿಕಲ್ ತೊಗೊಳ್ತೀನಿ ಅಂದರೆ ದಯವಿಟ್ಟು ಹೋಗಬೇಡಿ. ಯಾಕಂದರೆ ಆಲ್ಮೋಸ್ಟ್ ನಿಮಗೆ ಎಲ್ಲ ಟ್ಯಾಕ್ಸ್ ಎಲ್ಲ ಹಾಕಿದ್ರು ಕೂಡ ಎಲ್ಲ ಇಲ್ಲಿನ ರೇಟ್ಗೆ ಸಿಕ್ಬಿಡ್ತದೆ. <clears throat> ನೀವಲ್ಲಿ ಹೋದರೆ ಇನೋವಾ, ಯಾವುದು Fortuner, Endeavour, X U V five hundred, Safari, Scorpio, ಈ ಥರದ vehicle, M G Hector, Hector plus, ಈ ಥರದ್ದು ನೀವೇನಾದರೂ ತರೋ ಹಾಗಿದ್ದರೆ ನಿಮಗದು ಪರ್ಸ್ನಲ್ ಯೂಸೇಜ್ಗೆ ನಿಮಗೆ ನಿಜವಾಗ್ಲೂ ಬೆನಿಫಿಟ್ ಖಂಡಿತ ಇದೆ. ಉದಾಹರಣೆಗೆ ಎಕ್ಸ್ ವಿ ಫೈವ್ ಹಂಡ್ರೆಡ್ ಅಂತಲೇ ಅನ್ಕೋಣ, W ten two thousand fifteen model ಅಂತ ಅನ್ಕೋಣ. ಯಾಕಂದ್ರೆ ರೀಸೆಂಟಾಗಿ ತಂದಿದ್ದ ವೆಹಿಕಲ್ ಅದನ್ನೇ. ಅದು ನಿಮಗೆ ಅಲ್ಲಿ ಸೂಪರ್ ಆಗಿರೋ ಗಾಡಿ, ಫಸ್ಟ್ ಓನರ್ ಗಾಡಿ ವಿತ್ ಜೆನ್ಯೂನ್ ರೆಕಾರ್ಡ್, ಒಂದು ಲೆವೆಲ್ಗೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಓಡಿರುವಂಥ vehicle, first owner vehicle, including ಎಲ್ಲ ಇನ್ಶೂರೆನ್ಸ್ ಡೇಟಾ ಎಲ್ಲ ಇರೋವಂಥದ್ದು ನಿಮಗೆ ಸರಿ ಸುಮಾರು ಒಂದು ಐದು ಲಕ್ಷಕ್ಕೆ ಸಿಗುತ್ತೆ ಅಂತಲೇ ಅನ್ಕೋಣ. ಅದು ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇನ್ಕ್ಲೂಡಿಂಗ್ ಟ್ಯಾಕ್ಸು, ರಿಜಿಸ್ಟ್ರೇಷನ್ ಎಲ್ಲ ಸೇರಿಸಿ ನಿಮಗೆ ಏಳು ಅಂದರೆ ಎರಡು ಹಾಕೊಳ್ಳಿ, ಒಂದೂವರೆ ಪ್ಲಸ್ ಅದು ಇದು ಖರ್ಚು, ಓಡಾಟ, ಬರೀ ಪೆಟ್ರೋಲ್ ಡೀಸೆಲ್ ಎಲ್ಲ ಸೇರಿಸಿ ಎರಡು ಹಾಕ್ಕೊಂಡ್ರು ಕೂಡ ನಿಮಗೆ ಏಳು ಲಕ್ಷಕ್ಕೆಲ್ಲ ಮುಗಿದೋಗುತ್ತೆ, ರೈಟ್? ಅದೇ ವೆಹಿಕಲ್ಲು ನೀವು ಸೆಕೆಂಡ್ ಓನರ್ ಗಾಡಿ ಅಥವಾ ಫಸ್ಟ್ ಓನರ್ ಗಾಡಿ ನೀವು ಇಲ್ಲಿ ತೊಗೊಳ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಎಂಟೂವರೆ ಒಂಬತ್ತುವರೆಗೂ ಕೂಡ ಯೂಸ್ಡ್ ಮಾರ್ಕೆಟ್ನಲ್ಲಿ ಅದಕ್ಕೆ ವ್ಯಾಲ್ಯೂ ಇದೆ. ಅಂದರೆ ನೀವು ಒಂದರಿಂದ ಒಂದು ಕಾಲು ಒಂದು ಕಾಲ್ವರೆಗೂ ಕೂಡ ಆರಾಮಾಗಿ ನೀವು ದುಡ್ಡನ್ನು ಸೇವ್ ಮಾಡ್ಬೋದು ಎಲ್ಲನೂ ಸೇರಿ. ಹಾಗಾಗಿ ನಿಮಗೆ ತರೋದು ನಿಜವಾಗ್ಲೂ ವರ್ತ್ ಇದೆ. ಇದು ಫಸ್ಟ್ ಪ್ಲಸ್ ಪಾಯಿಂಟ್. ಸೆಕೆಂಡ್ ಅಂತ ಹೇಳಿದ್ರೆ ನಿಮಗೆ ಚಾಯ್ಸ್ ಆಫ್ ಕಾರ್ ಬೇಜಾನ್ ಸಿಗುತ್ತೆ ನಿಮ್ಗೆ ಇಡೀ ಡೆಲ್ಲಿನಲ್ಲಿ. ಪೀತಂಪುರ ಆಗಿರಲಿ ಅಥವಾ ಕರೋಲ್ ಬಾಗ್ ಆಗಿರಲಿ ಅಥವಾ ರೋಹಿಣಿ ಸೆಕ್ಟರ್ಗಳಾಗಿರಲಿ ಅಥವಾ ಯಾವುದೇ ಸೆಕ್ಟರ್ಗಳು ಸಾಕಷ್ಟು ಕಡೆ ಇದೆ ಅದು ಯೂಸ್ಡ್ ಮಾರ್ಕ್ ಕಾರ್ ಮಾರ್ಕೆಟ್.
ಎಲ್ಲ ಕಡೆನೂ ಇದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಎಲ್ಲಿ ಚೆನ್ನಾಗಿರೋದು ಸಿಗುತ್ತೆ ಅಂತ ಹೇಳ್ತೀನಿ. ಅಲ್ಲೆಲ್ಲ ನೀವು ಹೋದರೆ ನಿಜವಾಗ್ಲೂ ನಿಮಗೆ ಒಳ್ಳೆ ಕಾರ್ ಚಾಯ್ಸ್, ನೀವು ಯಾವುದೋ ಒಂದು ಒಂದು ಎರಡು ಮೂರು ತಲೆಯಲ್ಲಿ ಇಟ್ಕೊಂಡು ಹೋಗಿರ್ತಾರೆ ಅಂತ ಅಂದ್ಕೊಳ್ಳಿ, ನಿಮ್ಗೆ ನಿಜವಾಗ್ಲೂ ಒಳ್ಳೊಳ್ಳೆ ಕಾರ್ ಚಾಯ್ಸ್ ಆಪ್ಷನ್ ಎಲ್ಲ ಕಲರು ಸಿಗುತ್ತೆ. Black, white, silver, red, maroon ಯಾವುದು ಬೇಕಾದರೂ ನಿಮಗೆ ಆಪ್ಷನ್ಸ್ಗಳು ಬೇಜಾರು ಸಿಗುತ್ತೆ. ಎಲ್ಲರೂ ಕೂಡ ನಿಮಗೆ ಟೆಸ್ಟ್ ಡ್ರೈವ್ ಕೊಡ್ತಾರೆ, ಎಲ್ಲರೂ ಕೂಡ ನಿಮ್ಗೆ ಒಳ್ಳೆಯ ರೀತಿ welcome ಮಾಡ್ತಾರೆ, ನೀವು ತಗೊಳ್ಳೋವರೆಗೂ ಅಷ್ಟೇ. ಅದಾದಮೇಲೆ ಹೇಳ್ತೀನಿ ಏನು ಕತೆ ಅಂತ. ಎಲ್ಲ ತೋರಿಸ್ತಾರೆ, ನಿಮ್ಗೆ ಏನು ಬೇಕೆಲ್ಲ ಮಾಡಿಸ್ತಾರೆ, ಒಳ್ಳೆ ಆತಿಥ್ಯನೂ ಕೂಡ ಕೊಡ್ತಾರೆ, ನಿಮಗೆ ಎಲ್ಲನೂ ಮಾಡ್ತಾರೆ, ಅದ್ರ ಬಗ್ಗೆ ಏನೂ ಡೌಟ್ ಇಲ್ಲ. ನೆಕ್ಸ್ಟು ಪಾಸಿಟಿವಲ್ಲಿ ಮೂರನೇದೇನು ಅಂತ ಹೇಳಿದ್ರೆ, ನಿಮ್ಗೆ ಅಲ್ಲಿಂದ ಇಲ್ಲಿಗೆ ತಂದ ಮೇಲೆ ನಿಮ್ಗೆ ರೀ ರಿಜಿಸ್ಟ್ರೇಷನ್ ಆಗಿರಲಿ ಏನೇ ಆಗಿರಲಿ ಎಲ್ಲನೂ ಕೂಡ ಸ್ಮೂತಾಗಿ ನಡೆದೋಗುತ್ತೆ ಎನ್ ಒ ಸಿ ಇದ್ದರೆ. ಎನ್ ಒ ಸಿನೂ ಕೂಡ ನಿಮಗೆ ಡೀಲರ್ಗಳಿಂದ ತಂದರೆ ಎನ್ ಒ ಸಿ ನಿಮ್ಗೆ ಈಸಿ ಸಿಗುತ್ತೆ. ಬಟ್ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಇನ್ನೂ ದುಡ್ಡು ಉಳಿಸ್ಬೇಕು ಅಂತ ಹೇಳಿದ್ರೆ ನೀವು ಅಲ್ಲಿನ ಲೋಕಲೈಸ್ಗಳ ಹತ್ರ ಗಾಡಿಗಳನ್ನ ತೊಗೊಂಡ್ರೆ ಬೆನಿಫಿಟ್ ಜಾಸ್ತಿ ಇದೆ. ಬಟ್ ಅಲ್ಲಿ ನಿಮಗೆ ಯಾರು ಜಾಸ್ತಿ ತಲೆ ಅವ್ರ ಕಾರ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಿನ್ನ ಅದಕ್ಕೆ ಎನ್ ಒ ಸಿಗೆಲ್ಲ ಓಡಾಡ್ಕೊಂಡು ಕೂತ್ಕೊಳ್ಳೋಷ್ಟು ಅವ್ರಿಗೆ ಟೈಮು ಇರೋದಿಲ್ಲ, ಮತ್ತು ಅವ್ರು ನಿಮಗೆ ರೆಸ್ಪಾನ್ಸು ಮಾಡೋದಿಲ್ಲ. ಇನ್ ಕೇಸ್ ನಿಮ್ಗೆ ಯಾರನ್ನ ಡೈಲಿ ನಿಮ್ಮ ನೆಂಟರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ನಿಮಗೆ ತುಂಬ ಕ್ಲೋಸ್ ಹತ್ತಿರ ಇದ್ದಾರೆ ಅಂದರೆ ನೀವು ಅಲ್ಲಿ ಲೋಕಲ್ಗಳ ಹತ್ರ ಪರ್ಚೇಸ್ ಮಾಡಿ ಎನ್ ಒ ಸಿಗೆ ಅವ್ರ ಕಡೆನೇ ಅಪ್ಲೈ ಮಾಡಿಸಿ ಅದ್ರದ್ದು ಫಾಲೋಅಪ್ಗೆ ಇವ್ರಿಗೆ ನೀವು ಮಾಡಿಸ್ಬಹುದು. ಆ್ಯಂಡ್ ನಾಲ್ಕನೇದು ನಾಲ್ಕನೇದು ನೀವು ಅಂದ್ಕೊಂಡಿರೋ ಬಜೆಟ್ನಲ್ಲಿ ನಿಮಗೆ ಒಳ್ಳೊಳ್ಳೆ ಟಾಪ್ ಎಂಡ್ ಮಾಡೆಲ್ಗಳು ಕೂಡ ಬಹಳ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ಆ್ಯಂಡ್ ಎಸ್ಪೆಷಲಿ ಡಿ ಎಲ್ ವೆಹಿಕಲ್ಗಳು ಸಿಗುತ್ತೆ, ಆ್ಯಂಡ್ ಯು ಪಿ ವೆಹಿಕಲ್ಗಳು ಕೂಡ ಡಿ ಎಲ್ನಲ್ಲೇ ಸಿಗುತ್ತೆ. ಡಿ ಎಲ್ ಅಂದರೆ ಡೆಲ್ಲಿನಲ್ಲೇ ಸಿಗುತ್ತೆ. ಸೊ ವರಿ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಲಾಸ್ಟ್ ನಿಮಗೆ ಎಸ್ಪೆಷಲಿ ಈ ಪೀತಂಪುರ್ ಮತ್ತು ರೋಹಿಣಿ ಸೆಕ್ಟರ್ಗಳಲ್ಲಿ ಹೋದರೆ ಕಾಂಪಿಟೇಷನ್ ಮೇಲೆ ನಿಮಗೆ ಸೇಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಿಮಗೆ ನೆಗೋಷಿಯೇಟ್ ಮಾಡೋದಕ್ಕೆ ನಿಮಗೆ ಒಳ್ಳೆ ಜಾಗ ಅದು. ನೀವೆನ್ನೂ ಅಂದ್ಕೊಂಡು ಎಕ್ಸಾಂಪಲ್ ಐದು ಲಕ್ಷ ಅಂತ ಹೇಳಿದ್ನಲ್ವ, ಅದೇ ನೀವು ನಾಲ್ಕು ಮುಕ್ಕಾಲು, ನಾಲ್ಕೂವರೆ, ನಾಲ್ಕು ಕೂಡ ನೀವು ತರೋವಂಥ ಚಾನ್ಸ್ ಇದೆ. ಬಟ್ ನೀವು ಅದಕ್ಕೆಲ್ಲ ತುಂಬ ಟೈಮ್ ಹಾಕಬೇಕು, ಒಂದು ದಿವಸ ಎರಡು ದಿವಸ ಸ್ಟೇ ಮಾಡಬೇಕು, ಡೀಲ್ ಮಾಡಬೇಕು, ಪೇಷನ್ಸ್ ಇರಬೇಕು, ಗಾಡಿ ಬಗ್ಗೆ ನಾಲೆಜ್ನ ತೊಗೋಬೇಕು. ಈ ಇಷ್ಟು ಈ ಆರು ಪಾಸಿಟಿವ್ ಪಾಯಿಂಟ್ಸ್ಗಳು ಖಂಡಿತ ಇದೆ, ಅದರ ಬಗ್ಗೆ ನೋ ಡೌಟ್. ಹಾಗಂದ ಮಾತ್ರಕ್ಕೆ ಚೆನ್ನಾಗಿರೋ ಗಾಡಿ ಸಿಗಲ್ವಾ? ಖಂಡಿತ ಚೆನ್ನಾಗಿರೋ ಸಾಗ ಸಿಗುತ್ತೆ, ಅದನ್ನು ನೆಗೆಟಿವಲ್ಲಿ ಹೇಳ್ತೀನಿ. ಇದಿಷ್ಟು ನನಗನ್ಸಿದ್ದು ಪಾಸಿಟಿವ್ ಅಂತ ಅನಿಸುತ್ತೆ. ಓಕೆ, ಆ್ಯಂಡ್ ಬಂದು ಈಗ ಕಾನ್ಸ್ ಬಗ್ಗೆ ಮಾತಾಡೋಣ. ಸೊ ಡೆಲ್ಲಿಯಿಂದ ಗಾಡಿ ತರುವಂಥದ್ದು ಬಹಳ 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 ರಿಸ್ಕ್ ಫ್ಯಾಕ್ಟರ್ ಹೌದು ಹೊಸಬ್ರಿಗೆ. ಬಟ್ ನಮಗೇನೋ ರಿಸ್ಕ್ ಫ್ಯಾಕ್ಟರ್ ಅಂತ ಅನಿಸಿಲ್ಲ. ಬಟ್ ನಾನು ಇನಿಷಿಯಲಿ ನಾನು ಮಾಡ್ಬೇಕಾದ್ರೆ ನನಗೆ ಫಸ್ಟ್ ಟೈಮ್ ನನಗೆ ತುಂಬ ರಿಸ್ಕಿ ಅಂತಲೇ ಅನಿಸ್ತು. ಬಟ್ ಒಂದು ಎರಡು ಮೂರು ಸಲ ಹೋಗಿ ಬರೋಕ್ಕೆ ಶುರು ಮಾಡಿದ್ಮೇಲೆ ಅದು ನನಗೆ ತುಂಬ ಈಸಿ ಅನಿಸ್ಬಿಡ್ತು, ಸಖತ್ ಈಸಿ. ಬಟ್ ಬಟ್ ಎನಿವೆ ಅದು ಕೂಡ ಕಾನ್ಸಲ್ ಅದು ಕೂಡ ಬರುತ್ತೆ, ಅಷ್ಟು ಸುಲಭ ಅಲ್ಲ. ಈಗ ನಾವು ಬೆಂಗಳೂರು ಹೋಗಿ ಈ ಕಡೆ ಒಂದು ಏರಿಯಾ ಆ ಕಡೆ ಒಂದು ಏರಿಯಾ ಪಟ್ ಅಂತ ತರ್ಬೋದು, ಏನೋ ಒಂದು ಮಾಡ್ಬೋದು, ಫೋನಲ್ಲಿ ಮಾತಾಡ್ಬೋದು, ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲ್ಲ, ಏನು ತೊಂದರೆ ಏನಿಲ್ಲ, ಸೂಪರಾಗಿ ಡೀಲ್ ಮಾಡ್ಕೊಂಬಿಡ್ಬೋದು. ಇಷ್ಟ ಆಯಿತು ತೊಗೋತೀವಿ, ಇಷ್ಟ ಆಗಲಿ ಬಿಟ್ಟಾಕ್ತೀವಿ ಅಷ್ಟೇ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಗಳಿಲ್ಲ. ಬಟ್ ನೀವು ಅಲ್ಲಿ ಹೋದಾಗ ನಿಮ್ಗೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನಾನು ಹೇಳಿದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಇರೋಕ್ಕೆ ಜಾಗ ನೀವು ಸಪ್ ಜಾಸ್ತಿ ಇನ್ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ ನಿಮಗೆ. ನಿಮ್ಗೆ ಇಲ್ಲಿಂದ ಹೋಗೋದಕ್ಕೆ ಫ್ಲೈಟ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಖರ್ಚಾಗುತ್ತೆ. ಅಲ್ಲಿ ಉಳ್ಕೊಳ್ಳೋದಕ್ಕೆ ರೂಮ್ ಆಗಿರುತ್ತೆ, ಅಲ್ಲಿ ಊಟ ಆಗಿರುತ್ತೆ, ಅಲ್ಲಿ ಹೋದರೆ ಏನೋ ತಿನ್ನಬೇಕು ತೊಗೋಬೇಕು ಅಂತ ಅನಿಸುತ್ತೆ. ಅದೆಲ್ಲ extra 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 add ಆಗ್ತಾ ಹೋಗುತ್ತೆ. ಮತ್ತು ಅಲ್ಲಿಂದ ನೀವು ವೆಹಿಕಲ್ ತರಬೇಕಾದಾಗ ಇನ್ ಕೇಸ್ ನೀವು ಬೈ ರೋಡ್ ಬಂದರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ, ದೊಡ್ಡ ವೇಗ ಗಾಡಿ ತರ್ತೀನಿ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಡೀಸೆಲ್ಲು ಇನ್ಕ್ಲೂಡಿಂಗ್ ಟೋಲ್ ಹೋಗುತ್ತೆ. ಇವಾಗ ಸ್ವಲ್ಪ ಟೋಲು ಮೂರು ಸಾವಿರ ರೂಪಾಯಿ ಪ್ಯಾಕೇಜ್ ಬಂದಿರೋದ್ರಿಂದ ನಿಮ್ಗೊಂದು ಹದಿನೈದು ಸಾವಿರದೊಳಗೆ ದೊಡ್ಡ ವೆಹಿಕಲ್ ತಂದರೆ ಹದಿನೈದು ಸಾವಿರ ರೂಪಾಯಿ ಅಷ್ಟು ಡೀಸೆಲ್ ಖರ್ಚು ಹೆಚ್ಚು ಕಡಿಮೆ ಬರುತ್ತೆ, ಇವನ್ ಟೋಲು ಕಮ್ಮಿ ಇರೋದ್ರಿಂದ ಇವಾಗ. ಮತ್ತು ನೀವು ಅಲ್ಲಿ ಹೋದಾಗ ಸೆಕೆಂಡ್ ನೆಗೆಟಿವ್ ಏನು ಅಂತ ಹೇಳಿದ್ರೆ, ನಿಮಗೆ ಹೆಂಗೆ ಬಕ್ರಾ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಗಾಡಿನ ನಿಮ್ಗೆ ಏನೇನು ತೋರಿಸ್ತಾರೆ ಎಲ್ಲ ತೋರಿಸ್ತಾರೆ. ನಿಮ್ಗೆ ನಾಲ್ಕು ಗಾಡಿ ತೋರಿಸ್ ಅವ್ರು ಬೇಜಾರೇ ಮಾಡ್ಕೊಳ್ಳಲ್ಲ, ಎಷ್ಟು ಗಾಡಿ ಆದರೂ ತೋರಿಸ್ತಾರೆ. ಬಟ್ ನಿಮಗೆ ಒಂದು ಸಲ ನೀವೇನಾದ್ರೂ ಅಡ್ವಾನ್ಸ್ ಅಂತ ಮಾಡಿದ್ರೆ ಮುಗೀತು ನಿಮ್ಮ ಕತೆ, ನೀವು ತೊಗೊಳ್ಳೇಬೇಕು, ಬೇರೆ ಆಪ್ಷನ್ಸೇ ಇಲ್ಲ ನಿಮಗೆ. ಇನ್ ಕೇಸ್ ಪಕ್ಕದಲ್ಲಿ ಅದಕ್ಕಿಂತ ಚೆನ್ನಾಗಿರೋ ಗಾಡಿಗಳು ಅದಕ್ಕಿಂತ ಕಮ್ಮಿ ಬೆಲೆ ಸಿಕ್ಕಿದ್ರು ಕೂಡ ನಿಮಗೆ ಅವರು ಅಡ್ವಾನ್ಸ್ ವಾಪಸ್ ಕೊಡುವಂಥ ಚಾನ್ಸಸ್ ಏಯ್ಟಿ ಪರ್ಸೆಂಟ್ ಇಲ್ಲ. ಬಟ್ ಕೆಲವರಲ್ಲಿ ಸಿಂಗ್ಸ್ ಎಲ್ಲ ಇದ್ದಾರೆ, ಸಿಂಗ್ ಆಗಿರಲಿ, ಕೆಲವರು ಕೆಲವರಲ್ಲಿ ಜೆನ್ಯೂನಾಗಿ ಬಿಸ್ನೆಸ್ ಮಾಡ್ತಾರೆ. ಸ್ವಲ್ಪ ರೇಟ್ ಜಾಸ್ತಿ ಇಟ್ಕೊಂಡ್ರು ಕೂಡ ಜೆನ್ಯೂನಾಗಿ ಬಿಸ್ನೆಸ್ ಮಾಡ್ತಾರೆ. ಇವನ್ ಕೇರಳದವರು ಒಬ್ಬರು ಇದ್ದಾರೆ, ಕರಲ್ ಬಗಲ್ ಒಬ್ಬರು ಇದ್ದಾರೆ, ಅವ್ರ ಹೆಸರು ನಾನು ಇವಾಗ ಸದ್ಯಕ್ಕೆ ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರ ಪ್ರೈಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಜೆನ್ಯೂನಾಗಿ ಮಾಡ್ತಾರೆ ಅವರು. ವಿತ್ ಸರ್ವಿಸ್ ರೆಕಾರ್ಡ್ ಕೊಡ್ತಾರೆ, ಆಕ್ಸಿಡೆಂಟ್ ಆಗಿರೋ ಆಕ್ಸಿಡೆಂಟ್ ಅದನ್ನೇ ಮೆನ್ಷನ್ ಮಾಡ್ತಾರೆ, ಪ್ರತಿಯೊಂದು ಕೂಡ ನೀಟಾಗಿ ತೋರಿಸ್ತಾರೆ. ಮತ್ತು ಅವ್ರು ಇನ್ಸ್ಪೆಕ್ಷನ್ಗೆ ಓಪನ್ ಮಾಡ್ತಾರೆ. ಅಂದರೆ ನೀವು ಯಾರನ್ನ ಬೇಕಾದ್ರೆ ಕರ್ಕೊಂಬಂದು ಇನ್ಸ್ಪೆಕ್ಷನ್ ಮಾಡಿ, ನೀವು ಅಲ್ಲೇ ಕೂಡ ಇದು ಇದಾಗಿ ಕಾರ್ಸ್ ಟ್ವೆಂಟಿ ಫೋರ್ ಆಗಿರ್ಬೋದು ಅಥವಾ ಗೋ ಮೆಕ್ಯಾನಿಕ್ ಆಗಿರ್ಬೋದು, ಅವರಲ್ಲಿ ಕೂಡ ಇನ್ಸ್ಪೆಕ್ಷನ್ ಮಾಡೋಕ್ಕೆಲ್ಲ ಬಿಡ್ತಾರೆ. ಬಟ್ ಮೆಜಾರಿಟಿ ಬೇರೆ ಕಡೆ ಎಲ್ಲ ನಿಮಗೆ ಬಿಡೋದೇ ಇಲ್ಲ, ಟೈಮೇ ಇರೋದಿಲ್ಲ ಅಷ್ಟು. ನಿಮಗೆ ಫಾಸ್ಟಾಗಿ ಹೋಗ್ತಾ ಇರ್ತದೆ, ಮೂವಿಂಗ್ ಆಗ್ತಾ ಇರ್ತದೆ. ನಿಮ್ಮ ಥರ ಸಾಕಷ್ಟು ಜನ ಅಲ್ಲಿ ಹೋಗಿರ್ತಾರೆ, ತಮಿಳ್ನಾಡು, ಕೇರಳ, ಆಂಧ್ರ ಎಲ್ಲ ಕಡೆನೂ ಹೋಗ್ತಾ ಇರ್ತಾರೆ ಸೆಕೆಂಡ್ಸ್ ಕಾರ್ಗಳನ್ನ ತರೋದಕ್ಕೋಸ್ಕರ. ಟೈಮ್ ಕೂಡ ನಿಮಗೆ ಸಿಗೋದು ಚಾನ್ಸಸ್ ಕಮ್ಮಿ. ಇದು ನೆಕ್ಸ್ಟ್ ಬಂದು ನಿಮಗೆ ಫ್ಲಡೆಡ್ ವೆಹಿಕಲ್ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದೆಲ್ಲ ಕಮ್ಮಿಗೆ ಸಿಗುತ್ತೆ ನಿಮಗೆ. ಆಕ್ಸಿಡೆಂಟು, ನಾನ್ ಆಕ್ಸಿಡೆಂಟು ಮತ್ತು ರ್ಯಾಶ್ ಡ್ರೈವು ಅಲ್ಲೆಲ್ಲ ನಮ್ಮ ಹಾಗೆ ಕಾರ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು ತುಂಬ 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 ಕಡಿಮೆ. ಯಾಕಂದರೆ ಅಲ್ಲಿ ನಿಮಗೆ ಲೈಫ್ ಸ್ಪ್ಯಾನ್ ಇರೋದೇ ಡೀಸೆಲ್ಗೆ ಕೇವಲ ಹತ್ತು ವರ್ಷ, ಮತ್ತು ಹತ್ತು ವರ್ಷದಲ್ಲಿ ಅದು ಮ್ಯಾಕ್ಸಿಮಮ್ ಅದು. ಬಟ್ ಐದರಿಂದ ಆರು ವರ್ಷಕ್ಕೇ ಗಾಡಿನ ಬೇಗ ಬೇಗ ಕಳ್ಸೋದಕ್ಕೆ ತೀರ್ಮಾನ ಮಾಡಿಬಿಟ್ಟಿರ್ತಾರೆ. ಅಷ್ಟೊತ್ತಿಗೆ ಅದು ಎಷ್ಟು ಉಜ್ಜಾಡೋಕ್ಕೆ ಸಾಧ್ಯ ಇದೆಯೋ ಅಷ್ಟೆಲ್ಲ ಉಜ್ಜಾಡ್ಬಿಟ್ಟಿರ್ತಾರೆ. ಖಂಡಿತ ninety ninety seven to ninety eight percent meter tampering ಮಾಡಿರ್ತಾರೆ, ಅದ್ರಲ್ಲಿ ಡೌಟೇ ಇಲ್ಲ. ನೀವು ಏನೇ ಅಂದ್ಕೊಳ್ಳಿ ಡೌಟೇ ಇಲ್ಲ, ಮಾಡಿರ್ತಾರೆ. ಆ್ಯಂಡ್ ನೆಕ್ಸ್ಟು ಇದು ತುಂಬ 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 ಇಂಪಾರ್ಟೆಂಟ್ ಕೀ. ನಿಮಗೆ ಚೆಕ್ ಇಂಜಿನ್ ಲೈಟ್ಗಳೆಲ್ಲ ಬರುತ್ತಲ್ವ, ಇಲ್ಲಿ ಓಡೋಮೀಟ್ರ್, ಸ್ಪೀಡೋಮೀಟ್ರ್ ಎಲ್ಲ ಏನಿದೆಯೋ ಇಲ್ಲಿ ಕೆಲವೊಂದು ಇಶ್ಯೂಸ್ಗಳು ಗಾಡಿ ಇದ್ದಾಗ ಗಾಡಿ ತೋರಿಸುತ್ತೆ. ಇವಾಗ ಆಲ್ಮೋಸ್ಟ್ ಟೂ ತೌಸಂಡ್ ನೈನಿಂದ ಬಂದಿರುವಂಥ ಗಾಡಿಗಳಲ್ಲಿ ಎಲ್ಲ ಮೆಜಾರಿಟಿ ಸೆನ್ಸರೇ ಇರುತ್ತೆ. ಆ ಮುಂಚೆನೂ ಸೆನ್ಸರ್ ಇತ್ತು, ಬಟ್ ಇವಾಗ ಜಾಸ್ತಿ ಸೆನ್ಸರ್ಗಳು ಇದೆ. ನೈನ್ ನೈನ್ ಮೇಲೆ ಬಂದಿರೋ ವೆಹಿಕಲ್ಗಳೆಲ್ಲ ಆ ಮೀಟ್ರದ ಗ್ಲಾಸ್ ತೆಗೆದು ಆ ಏನು ಚೆಕ್ ಇಂಜಿನ್ ಲೈಟ್ಗಳು ತೋರಿಸುತ್ತೋ ನೀಟಾಗಿ ಗೊತ್ತಾಗ್ದಂಗೆ ಬ್ಲ್ಯಾಕ್ ಟ್ರಾನ್ಸ್ಪರೆಂಟ್, ಬ್ಲ್ಯಾಕ್ ಟ್ರಾನ್ಸ್ಪರೆಂಟ್ ಅಲ್ಲ, ಬ್ಲ್ಯಾಕ್ ಟೇಪ್ನ ಹಾಕ್ಬಿಟ್ಟಿರ್ತಾರೆ. ನಿಮಗೆ ಗೊತ್ತು, ಚೆಕ್ ಇಂಜಿನ್ ಉರಿತಿದ್ರು ಕೂಡ ನಿಮ್ಗೆ ಗೊತ್ತೇ ಆಗಲ್ಲ. ಯಾಕಂದರೆ ಗ್ಲಾಸ್ ಹಾಕಿ ಅದ್ರ ಮೇಲೆ ಬಂದಿರೋದು, ಆ ಗ್ಲಾಸ್ ಸ್ವಲ್ಪ ಬೈನಾಕ್ಯುಲರ್ ಟೈಪ್ ಇರೋದ್ರಿಂದ ಗೊತ್ತೇ ಆಗಲ್ಲ ನಿಮ್ಗೆ ಅದು. ಇದೆಲ್ಲ ಆಗಿದೆ ಅನುಭವಗಳು, ನನಗಾಗಿಲ್ಲ, ಬಟ್ ನನ್ನ ಜೊತೆ ನಾನು ಬಂತಂದು ಆಗಿದೆ, it's okay. ಹಂಗಾಗಿ ಮೀಟರ್ ಟ್ಯಾಂಪರಿಂಗು ಮಾಡ್ತಾರೆ, ಇಶ್ಯೂಸ್ಗಳಿರುವಂಥ ವೆಹಿಕಲ್ಗಳು ಕೊಡ್ತಾರೆ, ಪ್ರಾಪರ್ ಚೆಕಿಂಗ್ ಅವರು ಮಾಡಿರೋದಿಲ್ಲ, ಅವರು ಅವತ್ತು ತಲೆನೋವು ಕೆಡ್ಸ್ಕೊಳ್ಳಲ್ಲ, ಗ ತರ್ತಾರೆ, ಒಬ್ಬ ಏನೋ ಪಾರ್ಕಿಂಗಿಗೆ ಹಾಕ್ತಾರೆ, ಸೇಲ್ ಆದರೆ ಅವರು ಒಂದಷ್ಟು ಕಮಿಷನ್ ಎತ್ಕೊಂಡು ಅವರು ಕೊಡ್ತಾರೆ. ಎಷ್ಟು ಬೇಕಾದ್ರೂ ಅವ್ರು ಎಷ್ಟು ಅಂತ ಕೊಟ್ಬಿಟ್ರೆ ನಾವು ಎಷ್ಟು ಬೇಕಾದ್ರೂ ಮಾರ್ಕೋಬೋದು. ಆ ಥರ ಈ ಕಾನ್ಸೆಪ್ಟಲ್ಲೆಲ್ಲ ನಮ್ಮಂಗೆ ಟ್ರಾನ್ಸ್ಪರೆಂಟಾಗಿ ಏನು ಮಾಡೋ ಐದು ಹತ್ತು ಸಾವಿರಕ್ಕೆಲ್ಲ ಸಾಯಲ್ಲ ಅಲ್ಲ ಅಲ್ಲೆಲ್ಲ. ನೀನು ನಾಲ್ಕು ಲಕ್ಷ ನನಗೆ ಕೊಟ್ಬಿಡು, ನೀನು ಎಷ್ಟು ಕನ ಮಾರ್ಕೊ ಅಂತೇಳಿ ಮೊದಲೇ ಡಿಸೈಡ್ ಆಗಿಬಿಟ್ಟಿರ್ತಾರೆ. ಯಾರು ಡೀಲರು ಪ್ಲಸ್ ಕಾರು ಓನರ್ ಮೊದಲೇ ಮಾರ್ಬಿಟ್ಟಿರ್ತಾರೆ. ಆ ಕಾರು ಪಾರ್ಕಿಂಗಲ್ಲಿ ಇಟ್ಬಿಟ್ಟು ಹೋಗಿರ್ತಾನೆ. ಆ ಪಾರ್ಕಿಂಗ್ ಫೀಸು ತಗೊಳ್ತಾನೆ, ಎಷ್ಟು ದಿವಸ ಹೋಗುತ್ತೋ ಅಷ್ಟು ಪಾರ್ಕಿಂಗ್ ಫೀಸು ತೊಗೊಳ್ತಾನೆ. ಅದು ವರ್ಷಕ್ಕೆ ಗುಡ್ಸೋದಕ್ಕೆ ಎಲ್ಲದಕ್ಕೂ ಫೀಸ್ ಕಿತ್ಕೊಂತಾರೆ, ಅದೆಲ್ಲ ಇದಕ್ಕೆ ಹಾಕಿರ್ತಾರೆ, ಅದೆಲ್ಲ ನಾವು ಕಟ್ಟಬೇಕು ತಗೊಳ್ಳೋರು. ಸೊ ಅದಕ್ಕೆ ಒಂದು ನಾಲ್ಕು ಲಕ್ಷ ಕೊಟ್ಬಿಡ್ತಾನೆ, ಇವ್ನು ಐದೂವರೆ ಲಕ್ಷ ಆರು ಲಕ್ಷಕ್ಕೆ ಮಾತಾಡಿರ್ತಾನೆ. ಯಾವನ ಬಕ್ರ ಸಿಗ್ತಾ ಅಂತ ಹೇಳಿದ್ರೆ ಒಂದು ಲಕ್ಷ ಒಂದು ಕಾಲು ಲಕ್ಷವರೆಗೂ ಪ್ರಾಫಿಟ್ ಮಾಡಿಬಿಡ್ತಾನೆ ಡೀಲರು. ಇತ್ಲಕ್ಕ ಮಾರ್ದವನಿಗೂ ಸಿಗಲ್ಲ, ತಗೊಳೋನು ಬಕ್ರ, ಡೀಲರ್ಗಳು ಲಾಭ, ಹಿಂಗಿರುತ್ತೆ. ನೆಕ್ಸ್ಟ್ ಬಂದು ಇದು ನನಗೆ ಗೊತ್ತಿರೋಂಗೆ ನೆಗೆಟಿವ್ ಇದು. ಆ್ಯಂಡ್ ಇನ್ನೊಂದು ನೆಗೆಟಿವ್ ಏನು ಅಂತ ಹೇಳಿದ್ರೆ, ನಿಮಗೆ ಅಲ್ಲಿ ಎನ್ ಫಸ್ಟೇ ನೀವು ಮಾತಾಡ್ಬಿಡ್ಬೇಕು, ಎನ್ ಒ ಸಿ ಸಮೇತ ಇಷ್ಟು, ಎನ್ ಒ ಸಿ ಇಲ್ಲದೆ ಇಷ್ಟು ಅಂತ ಮಾತು. N O C actually costly ಏನಿರಲ್ಲ, ಬಟ್ ಅವ್ರು ಅದನ್ನು ಕೂತ್ಕೊಂಡು ಮಾತಾಡ್ತಾರೆ. ಇನ್ಶೂರೆನ್ಸ್ ಚೆಕ್ ಮಾಡಬೇಕಾಗುತ್ತೆ, ಅವೆಲ್ಲ ಪ್ರ ಅದು ನೆಕ್ಸ್ಟ್ ವೀಡಿಯೋ ನಾನು ನಿಮ್ಗೆ ಹೇಳ್ತೀನಿ ಏನೇನು ಚೆಕ್ ಮಾಡಬೇಕಂತ ಹೇಳ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಪ್ಲಸ್ ಆರ್ ಮೈನಸ್ ಅಷ್ಟೇ ಹೇಳ್ತೀನಿ. ಆ್ಯಂಡ್ ನೆಗೆಟಿವ್ ಎರಡಿದೆ, ಲಾಸ್ಟ್ ಎರಡು. ಒಂದು ಟ್ರಾನ್ಸ್ಪೋರ್ಟೇಷನ್. ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ತುಂಬ ಡೌಟ್ಸ್ಗಳು ಓಡಾಡ್ತಾ ಇದೆ, ಅದನ್ನು ಹೇಳ್ತೀನಿ ಏನು ಅಂತ. ಆ್ಯಂಡ್ ನೆಕ್ಸ್ಟು ಬೈ ರೋಡ್ ಬರೋದು ಹೇಗೆ ಅಂತ ಹೇಳ್ತೀನಿ. By road it's very very easy, ಆರಾಮಾಗಿ ಬರ್ಬೋದು. ಎರಡು ಮೈನ್ ರೋಡ್ಗಳಿದೆ, ಒಂದು ಹೊಸ್ದಾಗಿ ಒಂದು ರೋಡ್ ಮಾಡಿದ್ದಾರೆ ನಿಮಗೆ ಆ ಕಡೆ ರಾಜಸ್ಥಾನ ಹಂಗೆಲ್ಲ ಬರೋದ್ರಿಂದ ವಡೋದರ ಎಕ್ಸ್ಪ್ರೆಸ್ ರೋಡ್ ಇದೆ, ಸೂಪರಾಗಿದೆ ರೋಡು, ಬರ್ಬೋದು. ಮಧ್ಯ ಮಧ್ಯ ಆಬ್ವಿಯಸ್ಲಿ ಹಂಗೂ ಹಿಂಗೆ ಇದೆ, ಬಟ್ ಇವಾಗ ಸ್ವಲ್ಪ ಚೆನ್ನಾಗಿ ಆಗಿರ್ಬೋದು. ನಾನು ಹೋಗಿ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು, ಆಬ್ವಿಯಸ್ಲಿ ಇವಾಗ ಚೆನ್ನಾಗಿ ಮಾಡಿರ್ತಾರೆ. ಆ ರೂಟ್ ಇದೆ. ಇದೊಂದು ಬಂದು ನಾರ್ಮಲ್ ಆಗ್ರಾ, ಈ ಕಡೆ ಯಾವುದದು ಆಂಧ್ರ ರೋಡು, ಹಂಗೆ ಬರ್ಬೋದು. ಎರಡನ್ನೂ ಕೂಡ ಚೆನ್ನಾಗಿದೆ ರೋಡು. ವಡೋದರ ರೋಡು ನನಗೆ ಇಷ್ಟ ಆಗಿದ್ದ ರೋಡು, ಹಂಗೆ ಬರ್ಬೋದು. ಸ್ವಲ್ಪ ಬೇಗನೂ ಬರ್ಬೋದು, ಒಂದು ಇನ್ನೂರು ಕಿಲೋಮೀಟರ್ನ ಕಮ್ಮಿ ಸಿಗುತ್ತೆ, ಹಂಗೆ ಬರ್ಬೋದು. ನಿಮಗೆಲ್ಲ ಸೇರಿಸಿ ಆಲ್ರೆಡಿ ಹೇಳಿರೋಗೆ ನಿಮಗೆ ಹದಿನೈದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ ದೊಡ್ಡ ವೆಹಿಕಲ್ ತಂದರೆ. ಮತ್ತು ನೀವು ಟ್ರಾನ್ಸ್ಪೋರ್ಟೇಷನ್ಗೆ ಹಾಕ್ತೀನಿ ಅಂತ ಹೇಳಿದ್ರೆ ನಿಮಗೆ ಗುರ್ಗಾವಲ್ಲಿ ತುಂಬ ಚೀಪಾಗಿ ಸಿಗುತ್ತೆ. ನಿಮಗೆ ಹದಿನೇಳರಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಚಿಕ್ಕ ಗಾಡಿಗಾದರೆ ಪ್ರಾಬ್ಲಿ ಹದಿನೈದರಿಂದ ಹದಿನಾರು ಸಾವಿರ ನೆಗೋಷಿಯೇಟ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಅಂದಾಜು ನಾನು ಒಪ್ಕೋತಾರೆ. Hatch back by the by ನೀವು ಹ್ಯಾಚ್ ಬ್ಯಾಕ್ ಸಡನ್ಗೆ ಚಿಕ್ಕ ಚಿಕ್ಕ ಗಾಡಿ ತರೋದಕ್ಕೆ, ಪೆಟ್ರೋಲ್ ಗಾಡಿ ತರೋಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ಹೋಗಲೇಬೇಡಿ. ಇನ್ ಕೇಸ್ ನೀವು ಸಿಕ್ತು ಚೆನ್ನಾಗಿರೋದ್ರಿಂದ ಒಂದು ಒಂದು ಕಾಲು ಲಕ್ಷಕ್ಕೆ ಒಳ್ಳೆ ಗಾಡಿನೇ ಸಿಕ್ತು, ಯಾವುದೋ ಸ್ವಿಫ್ಟು ಹಂಗೆ ಸಿಕ್ತು ಅಂತ ಹೇಳಿದ್ರೆ ತೊಗೊಂಬನ್ನಿ. ಅದಕ್ಕಾದ್ರೆ ಒಂದು ಹದಿನೈದರಿಂದ ಹದಿನಾರು ಸಾವಿರ ಮುಗೀತದೆ. ಅಕಸ್ಮಾತ್ ನಿಮ್ದು ಏನಾರ ಸೆವೆನ್ ಸೀಟ್ರ್ ಗಾಡಿ ಆಗಿದ್ದರೆ ಇಪ್ಪತ್ತು ಸಾವಿರ, ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಪಕ್ಕ ತಗೊಳ್ತಾರೆ. ಪಿಕಪ್ ಡ್ರಾಪ್ ಎಲ್ಲ ಅವರೇ ಮಾಡ್ತಾರೆ, ವೀಡಿಯೋ ಎಲ್ಲ ತೆಗೆದು ನಿಮ್ಗೆ ಕಳಿಸ್ತಾರೆ. ನೀವು ಬರ್ಬೇಕಾದ್ರೆ ನಿಮ್ದೊಂದು ಖರ್ಚು ಬೇರೆ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಆ ಗಾಡಿ ಬರೋದಕ್ಕೆ ಹೆಚ್ಚು ಕಮ್ಮಿ ನಿಮಗೆ ಹತ್ತು ದಿವಸ ತಗೊಳುತ್ತೆ. ಅದು ನಿಮ್ಗೆ ಇಲ್ಲೇ ಬೆಂಗಳೂರಿನಲ್ಲೇ ಬರೋ, ಇಲ್ಲೇ ಮಾದನಾಯಕನಹಳ್ಳಿಗೆ ಬರುತ್ತೆ, ನೆಲಮಂಗಲ ಹತ್ರ ಇದೆಯಲ್ವಾ ಅಲ್ಲಿಗೆ ಬರುತ್ತೆ. ನೀವು ಅಲ್ಲಿ ಇಸ್ಕೋಬೋದು. ಒಂದು ಅದು ಬರೋಕ್ಕೆ ಒಂದು ಏಳು ಎಂಟು ದಿವಸ, ಹತ್ತು ದಿವಸನೇ ಅಂದ್ಕೊಳ್ಳಿ, ಹತ್ತು ದಿವಸ ಆಗುತ್ತೆ. ಗಾಡಿ ಕಾಯಬೇಕು. ಆ ಬರುವಂಥ ಎರಡು ಸ್ಕ್ರ್ಯಾಚಸ್ಸು ಡ್ಯಾಮೇಜ್ಗಳು ಏನಾದರೂ ಆದರೆ ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಲ್ಲ. ಬಟ್ ನಾನು ಎರಡು ಸಲ ಏನೋ ಹಾಕಿದ್ದೀನಿ ಅಷ್ಟೇ ಟ್ರಾನ್ಸ್ಪೋರ್ಟ್, ಮಿಕ್ಕಿದೆಲ್ಲ ಬೈ ರೋಡೇ ತಂದಿರೋದು. ಹಂಗೆ ನನಗೇನಾದರೂ ಆಗಿಲ್ಲ, ನನಗೇನು ಇಶ್ಯೂಸ್ ಆಗಿಲ್ಲ, ಏನೋ ಸ್ಕ್ರ್ಯಾಚಸ್ಗಳಾಗೋದು ಡ್ಯಾಮೇಜಸ್ಗಳಾಗೋದೇನೂ ಆಗಿಲ್ಲ. ಬಟ್ ಏನೂ ಅಲ್ಲಿ ಇಡೋಕ್ಕೆ ಹೋಗಬೇಡಿ, ಗಾಡಿ ಒಳಗಡೆ ಎಕ್ವಿಪ್ಮೆಂಟ್ಸ್ಗಳು, ಟೂಲ್ಸು, ರಿಮೋಟ್ಗಳು ಏನು ಇಡೋಕ್ಕೆ ಹೋಗಬೇಡಿ ಅಷ್ಟೇ. ಅದು ನೀವು ಸಪ್ರೇಟಾಗಿ ಇಟ್ಕೊಂಬಂದರೆ ಬೆಟರ್ ಆಪ್ಷನ್. ಓವರಾಲಾಗಿ ಹೇಳೋದಾದರೆ ನೀವು ಯಾರಾದರೂ ಡೆಲ್ಲಿಯಿಂದ ಅಥವಾ ಡಬ್ಲ್ಯೂ ಬಿ ವೆಸ್ಟ್ ಬೆಂಗಾಲ್ ಹೌರಾಯಿಂದ ಏನಾರ ಗಾಡಿ ತರ್ತೀನಿ ಅಂದರೆ ನಿಜವಾಗ್ಲೂ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಡೀಲ್ ಆಗುತ್ತೆ, ಅದೊಂದರಲ್ಲಿ ಎರಡು ಮಾತಿಲ್ಲ. ಆದರೆ ನಾನು ಇಷ್ಟೊತ್ತು ಹೇಳಿದ ನೆಗೆಟಿವ್ಸ್ಗಳ್ನ ಚೆಕ್ ಮಾಡಲೇಬೇಕು, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ನೀವು ಗಾಡಿ ಒಂದು ಸಲ ನೀವು ಅಲ್ಲಿ ಕೊಟ್ಟು ಸೈನ್ ಆಗ ಮುಗಿದೋಯ್ತು ನಿಮ್ಮ ಕತೆ. ಮತ್ತೆ ನೀವು ವಾಪಸ್ ಅವ್ರಿಗೆ ಕೊಟ್ಟರೆ ಅವ್ರು ತೊಗೊಳಲ್ಲ. ತುಂಬ ತುಂಬ ಕಷ್ಟ. ಬಟ್ ಅಲ್ಲಿ ನೀವು ಜೆನ್ಯೂನ್ ಪರ್ಸನ್ಗಳನ್ನ ಹುಡುಕ್ಬೇಕಂದ್ರೆ ತುಂಬ ತುಂಬ ಕಷ್ಟ. ಎಲ್ಲರೂ ನಿಮ್ಮನ್ನು ಸೂಪರಾಗಿ welcome ಮಾಡ್ತಾರೆ ಅಂಟಿಲ್ ನೀವು ತೊಗೊಳ್ಳೋವರೆಗೂ. ತಗೊಂಡ್ಮೇಲೆ ಅವ್ರ ವಿಶ್ವರೂಪಗಳು ಗೊತ್ತಾಗೋದು. ಬಟ್ ನನಗೂ ಒಂದು ಸಲ ಅದು ಇನ್ಸಿಡೆಂಟ್ ಆಯಿತು. ಆ ವ್ಯಕ್ತಿ ಬಗ್ಗೆ ಹೇಳಲ್ಲ, ತುಂಬ ಫೇಮಸ್, ಯೂಟ್ಯೂಬಲ್ಲೆಲ್ಲ ವೀಡಿಯೋ ಬೇರೆ ಮಾಡ್ತಾನೆ, ಅಪ್ಪ ಮಾಡೋಕ್ಕೆ ಕೆಲಸ ಇದೆ ಲೋಫರ್ ನನ್ನ ಮಕ್ಕಳು. ಆ ಸರ್ವಿಸ್ ರೆಕಾರ್ಡ್ ಇದೆ ಅಂತ ಹೇಳಿ ಕರೆಸಿ, ಸರ್ವಿಸ್ ರೆಕಾರ್ಡು ಇಲ್ಲ ಏನಿಲ್ಲ, ಗಾಡಿ ಚೆನ್ನಾಗಿತ್ತು. ಗಾ ಇವತ್ತಿಗೂ ಗಾಡಿ ಸೂಪರಾಗಿದೆ, ನನಗೆ ಒಬ್ಬರು ಕೊಟ್ಟಿದ್ದೀನ ಗಾಡಿ ಇವತ್ತಿಗೂ ಸೂಪರಾಗಿದೆ. ಗಾಡಿ ಬಗ್ಗೆ ಎರಡು ಮಾತಿಲ್ಲ, ಅದು ಚೆನ್ನಾಗಿದೆ. ಯಾಕಂದ್ರೆ ನಾನೇ ಚೆಕ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿರೋದು, ಜೊತೆಗೆ ಗೋ ಮೆಕ್ಯಾನಿಕಲ್ ಕೂಡ ಇನ್ಸ್ಪೆಕ್ಷನ್ ಮಾಡ್ತೀನಿ, ಎರಡೂ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಸರ್ವಿಸ್ ರೆಕಾರ್ಡ್ ಇದೆ ಅಂತ ಹೇಳಿ ಕರೆಸಿ ಅದೇ ಪ್ರೈಸ್ಗೆ ಒಂದು ಫಿಕ್ಸ್ ಮಾಡಿ, ಸರ್ವಿಸ್ ರೆಕಾರ್ಡ್ ಇಲ್ಲ ಅಂದರೆ ಬೇರೆ ಪ್ರೈಸ್ ಕೊಡಬೇಕು, ಬಟ್ ಅದೇ ಪ್ರೈಸ್ಗೆ ಫಿಕ್ಸ್ ಮಾಡೋದು ಇಲ್ಲ ಅಂದ್ಬಿಟ್ಟ. ನಾನು ಯಾರು ಗಾಡಿ ಕೊಡಿಸ್ಬೇಕಾಯ್ತು ಅವ್ರು ಅದೆಲ್ಲ ಅದೇ ಗಾಡಿ ಬೇಕು ಅಂತ ಅವರು ಕೂತ್ಕೊಂಡ್ಬಿಟ್ರು. ನನಗೂ ಆ ಗಾಡಿ ಎಲ್ಲರ ಆ್ಯಂಗಲಿಂದ ಅದೊಂದು ಬಿಟ್ಟಿನ ಎಲ್ಲ ಆ್ಯಂಗಲಿಂದ ಸೂಪರಾಗಿತ್ತು. ಹಾಗಾಗಿ ಅನ್ಫಾರ್ಚುನೇಟ್ಲಿ ಅದೇ ಪ್ರೈಸಿಗೆ ಕೊಟ್ಟು ತರಲೇಬೇಕಾಯಿತು. ಸೊ ಹಂಗಾಗಿ ಎಲ್ಲನೂ ಕೂಡ ಚೆಕ್ ಮಾಡಿ, ಪೇಪರ್ ಚೆಕ್ ಮಾಡಿ, ಅದಕ್ಕೆ ಏನಾರ ಲೋನ್ ಇದೆಯಾ ಅಥವಾ ಏನಾರ ಕ್ರೈಮ್ ಬ್ಯಾಕ್ಗ್ರೌಂಡ್ ಇದೆಯಾ ಅಥವಾ ಫೈನ್ ರೆಗ್ಯುಲರ್ ಟ್ರಾಫಿಕ್ ಫೈನ್ಗಳು, ಯಾಕಂದ್ರೆ ಅಲ್ಲಿ ಫ್ರಾ ಫೈನ್ಗಳು ಜಾಸ್ತಿ ಇರುತ್ತೆ. ಓವರ್ ಸ್ಪೀಡಿಂಗ್ ಎಲ್ಲ ಐದು ಸಾವಿರ ಹತ್ತು ಸಾವಿರ ಬೈಕ್ ಬಂದ ರೇಟ್ ಇರ್ತದಲ್ಲ, ಚೆಕ್ ಮಾಡಿ. ಗಾಡಿಗೆ ಆಕ್ಸಿಡೆಂಟ್ ಎಲ್ಲ ಅಲ್ಲೆಲ್ಲ ಆಗಿದೆ ಚೆಕ್ ಮಾಡಿ, ಟೈರ್ಗಳು ಚೆಕ್ ಮಾಡಿ, ಗ್ಲಾಸ್ಗಳು ಚೆಕ್ ಮಾಡಿ, ಮೆಕ್ಯಾನಿಕಲ್ ಚೆಕ್ ಮಾಡಿ. ಮೇಯ್ನ್ ಇರೋದು mechanical, clutch, brake, acceleration, gear box, ಇದು ತುಂಬ ಇಂಪಾರ್ಟೆಂಟ್ ಕೀ. ಇಂಜಿನ್ ಬಿಟ್ಟಿದ್ದಾರೆ, ಹೆಡ್ ಬಿಚ್ಚಿದ್ದಾರೆ, ಇವೆಲ್ಲ ಚೆಕ್ ಮಾಡಿ. ಇದೆಲ್ಲ ಮೇಯ್ನ್, ಯಾಕಂದರೆ ಇವೆಲ್ಲ ಹ್ಯೂಜ್ ಖರ್ಚು ಬರೋವಂಥದ್ದು. ಆಮೇಲೆ ಸ ಸೆಕೆಂಡ್ ಬಂದು ಸಸ್ಪೆನ್ಷನ್, ಇವೆಲ್ಲ ಸೆಕೆಂಡರಿ ಖರ್ಚುಗಳು. ಸಸ್ಪೆನ್ಷನ್ಗಳು, ಮೇಲ್ಗಡೆ ಬ್ಯಾಕು, ಇವೆಲ್ಲ ಶಾಕ್ಸ್, ಇವೆಲ್ಲ ಚೆಕ್ ಮಾಡಬೇಕು. ನೆಕ್ಸ್ಟ್ ಸೆಕೆಂಡು, ನೆಕ್ಸ್ಟ್ ಬಂದು ತರ್ಡ್ ಬಂದು ನಿಮಗೆ ಪಿಲ್ಲರ್ಸ್ಗಳು ಚೆಕ್ ಮಾಡಬೇಕು, ಹಾಗೆ ಗೆ ಇದು ಡೋರ್ಗಳು ಚೆಕ್ ಮಾಡಬೇಕು, ಆಮೇಲೆ ಟೈರು, ಆಮೇಲೆ ಫೀಚರ್ಸ್, ಆಮೇಲೆ ಎಲೆಕ್ಟ್ರಾನಿಕ್ಸ್ಗಳು, ಇವೆಲ್ಲ ಚೆಕ್ ಮಾಡಬೇಕು. ಕೆಲವು ಸಲ ಹೇರ್ ಬ್ಯಾಗೆಲ್ಲ ಓಪನ್ ಆಗಿರುತ್ತೆ, ಇವೆಲ್ಲ ಚೆಕ್ ಮಾಡಬೇಕು ನೀವು. ಸೊ ನೆಕ್ಸ್ಟ್ ಬಂದು ನಿಮ್ಗೆ ಹೆಂಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ನೀವು ಅಲ್ಲೇ ಏನೋ ಗೋ ಮೆಕ್ಯಾನಿಕ್ಕು ಅಥವಾ ಅವ್ರ ಕಡೆ ಇನ್ಸ್ಪೆಕ್ಷನ್ ಬುಕ್ ಮಾಡಿ ಚೆಕ್ ಮಾಡಿಸೋದಕ್ಕೆ ಅವಕಾಶ ಮೊದಲೇ ತಗೊಳ್ಳಿ. ಇದಿಷ್ಟು ನನಗೆ ಗೊತ್ತಿರೋ ಹಾಗೆ ನಾನು ನಿಮಗೆ ಹೇಳಿರುವಂಥದ್ದು. ಅದು ನೀವೇನಾದ್ರೂ ಇಲ್ಲ ನಾನು ಪೆಟ್ರೋಲ್ ವೆಹಿಕಲ್ಲೇ ನಂಗೆ ಅಲ್ಲಿ ತೊಗೊಳ್ಬೇಕು ಅಂತ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ, ಇವು ವರ್ಕೌಟ್ ಆಗೋಲ್ಲ ನಿಮಗೆ. ಓಕೆ, ಸದ್ಯಕ್ಕೆ ಇಷ್ಟು ಸಾಕು ಅಂತ ಅಂತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಏನತ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇಲ್ಲಿಗೆ ಬಂದಾಗ ಅದು ಎಷ್ಟು ಸ್ಥಳ ನಿಮಗೆ ರೀ ರಿಜಿಸ್ಟ್ರೇಷನ್ ಆಗುತ್ತೆ, ಎಷ್ಟು ಖರ್ಚಾಗಬಹುದು, ಯಾವ ಆರ್ ಟಿ ಒ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ, ಎಷ್ಟು ಬೇಗ ಫಾಸ್ಟಾಗಿ ಆಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ thank you so much and bye bye.